ಹಾಯ್ ಸ್ನೇಹಿತರೆ, ನಮಸ್ಕಾರ. ನಿಮ್ಮೆಲ್ಲರಿಗೊಂದು ಸಣ್ಣ ಕತೆ ಹೇಳ್ತೇನೆ. ತಂದೆ ಮತ್ತು ಮಗಳ ಕತೆ, ಹೃದಯ ಮುಟ್ಟುವ ಕತೆ. ಈಗ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ನಮಸ್ಕಾರ, ಶರಣು ಶರಣು. ಸ್ನೇಹಿತರೆ, ಹೀಗೆ ತನ್ನ ಹುಟ್ಟುಹಬ್ಬವನ್ನ ಆಚರಿಸ್ತಾ ಇರುವಂತಹ ಮಗಳು ಅಪ್ಪನಿಗೆ ಪ್ರಶ್ನೆ ಮಾಡ್ತಾಳೆ. ಅಪ್ಪ, ನನ್ನ 15ನೇ ವರ್ಷದ ಹುಟ್ಟುಹಬ್ಬಕ್ಕೆ ನೀನು ಏನು ಉಡುಗೊರೆ ಕೊಡ್ತೀಯಾ? ನೀನು ಏನಾದ್ರೂ ನನಗೆ ಗಿಫ್ಟ್ ಕೊಡ್ಲೇಬೇಕು ಅಂತ ಪಟ್ಟು ಹಿಡಿತಾಳೆ ಮಗಳು. ಅದಕ್ಕೆ ಅಪ್ಪ ಹೇಳ್ತಾನೆ, ಕಂದ, ಇನ್ನು ನಿನ್ನ 15ನೇ ವರ್ಷದ ಹುಟ್ಟುಹಬ್ಬಕ್ಕೆ ಇನ್ನು 4 ವರ್ಷ ಬಾಕಿ ಇದೆ. ಈಗ್ಲೇ ಆ ಮಾತು ಯಾಕೆ ಕಂದ? ನಾನು ನಿನಗೆ ಖಂಡಿತವಾಗ್ಲೂ ಗಿಫ್ಟ್ ಕೊಟ್ಟೆ ಕೊಡ್ತೀನಮ್ಮ ಎಂದು ಹೇಳುತ್ತಿರುವಾಗಲೇ ಮಗಳು ತಟ್ಟನೆ ಮೂರ್ಛೆ ತಪ್ಪಿ ಕೆಳಗೆ ಬೀಳ್ತಾಳೆ. ತಡ ಮಾಡದೆ ಮಗಳನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋದ ತಂದೆ ಅವಳನ್ನ ಪರೀಕ್ಷಿಸಿ ಆಪರೇಷನ್ ಥಿಯೇಟರ್ ಇಂದ ಹೊರಗೆ ಬಂದ ವೈದ್ಯರು ಹೇಳ್ತಾರೆ, ನೋಡ್ರಿ, ನಿಮ್ಮ ಮಗಳ ಹೃದಯದಲ್ಲಿ ಬಹಳ ತೂತುಗಳಾಗಿವೆ, ಇನ್ನು ಬಹಳ ದಿನ ಬದುಕುವುದು ಕಷ್ಟ ಎಂದು ಹೇಳ್ತಾರೆ. ಮೌನವಾಗಿ ಹೊರಗೆ ಬಂದು ತಂದೆ ಬಿಕ್ಕಿ ಬಿಕ್ಕಿ ಅಳಲು ಪ್ರಾರಂಭಿಸುತ್ತಾನೆ. ಅಷ್ಟರಲ್ಲೇ ಹಾಸಿಗೆಯ ಮೇಲೆ ಮಲಗಿದ್ದಂತಹ ಮಗಳು ಅಪ್ಪನನ್ನ ಆಸ್ಪತ್ರೆಯ ತುಂಬ ಹುಡುಕುತ್ತಾ ಹೊರಗೆ ಬಂದು ನೋಡ್ತಾಳೆ. ಅಪ್ಪನನ್ನ ನೋಡಿ ಕೇಳ್ತಾಳೆ, ಪಪ್ಪ, ನಾನು ಬಹಳ ದಿನ ಬದುಕುಳಿಯುವುದು ಡೌಟ್ ಅಂತ ಹೇಳಿದ್ರ ಪಪ್ಪ ಡಾಕ್ಟ್ರು ಎಂದು ಪ್ರಶ್ನೆ ಮಾಡಿ ಕೇಳಿದಾಗ, ಪಪ್ಪ ಛೇ ಛೇ ಛೇ, ಹಾಗೇಳಿಲ್ಲಮ್ಮ ಅವರು, ನಿನಗೆ ಯಾಕಮ್ಮ ಈ ಡೌಟು? ಕಂದ, ನಿನಗೆ ಏನಾಗಲ್ಲಮ್ಮ, ನಾನಿದ್ದೀನಿ, ನಿನಗೇನಾಗಕ್ಕೆ ನಾನು ಬಿಡೋದಿಲ್ಲ, ನೀನು ಬದುಕ್ತೀಯಮ್ಮ, ನೀನು ಬದುಕ್ತೀಯ ಕಂದ ಹೇಳ್ತಾ ಹೇಳ್ತಾ ಹಾಗೆ ಸಮಾಧಾನ ಮಾಡ್ತಾನೆ. ಆದ್ರೆ ಏನ್ ಮಾಡೋದು, ಹಾಗೆ ಹೊರಗ್ ಬಂದು ಉಮ್ಮಳಿಸಿ ಬರ್ತಾ ಇರುವ ದುಃಖವನ್ನ ತಡೆದುಕೊಂಡು ಚಿಕ್ಕ ಮಗುವಿನಂತೆ ಬಿಕ್ಕಿ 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 ಅಳುತ್ತಾ ನಿಂತ್ಕೊಂಡ. ಆತಃ ಪುನಃ ಅವಳ ಬಳಿಗೆ ಬಂದಾಗ, ಪಪ್ಪ, ನೀನು ಹೇಗೆ ಅಷ್ಟು ನಿಖರವಾಗಿ ನಿಶ್ಚಿತವಾಗಿ ಹೇಳ್ತೀಯ ನಾನು ಸಾಯೋದಿಲ್ಲ ಎಂದು ಅಂತ ಮತ್ತೆ ಪ್ರಶ್ನೆ ಕೇಳ್ತಾಳೆ. ಹಾಗೆ ಮೌನದಿ ಉತ್ತರಿಸುತ್ತಾ, ಕಂದ, ನನಗೆ ಗೊತ್ತಮ್ಮ ಎಂದಷ್ಟೇ ಹೇಳಿದ. ಈಗ ಮಗಳಿಗೆ 15 ತುಂಬಿದೆ. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿರುತ್ತಾಳೆ. ಆ ಮನೆಯಲ್ಲಿ ಅವಳ ರೂಮಿಗೆ ಹೋಗಿ ಅವಳ ಹಾಸಿಗೆಯ ದಿಂಬಿನ ಮೇಲೊಂದು ಪತ್ರವಿತ್ತು. ಆ ಪತ್ರವನ್ನ ತೆರೆದು ಓದುತ್ತಾಳೆ. ಅದರಲ್ಲಿ ತಂದೆ ಬರೆದಿದ್ದ, ಮಾ, ನನ್ನ ಮುದ್ದಿನ ಕಂದ, ಈಗ ನೀನು ಈ ಪತ್ರವನ್ನ ಓದುತ್ತಿದ್ದೀಯಾ ಅಂದ್ರೆ ಮಗಳೇ, ನಾನು ಹೇಳಿದ್ದು ಎಲ್ಲವೂ ಸುಖಾಂತ್ಯವಾಗಿದೆ ಎಂದು. ಕಂದ, ಮಗಳೇ, ನನಗೆ ಗೊತ್ತಿತ್ತು ನೀನು ಬದುಕ್ತೀಯ ಅಂತ. ಮಾ, ನಿನಗೆ ನೆನಪಿದೆಯಾ? 4 ವರ್ಷಗಳ ಹಿಂದೆ ನನ್ನ 15ನೇ ವರ್ಷದ ಹುಟ್ಟುಹಬ್ಬಕ್ಕೆ ನೀನು ಏನು ಗಿಫ್ಟ್ ಕೊಡ್ತೀಯಾ ಅಂತ ಕೇಳಿದ್ದೆ. ಅಂದಾಗೆ ನಾನು ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದೀನಿ ಮಗಳೇ. ಮಗಳೇ, ನಿನಗೆ ನನ್ನ ಹೃದಯವನ್ನು ನಿನಗೆ ಗಿಫ್ಟ್ ಆಗಿ ಕೊಟ್ಟಿದ್ದೇನೆ ನೋಡು ಕಂದ ಎಂದು ಪತ್ರದಲ್ಲಿ ಬರೆದು ಆತ ಪ್ರಾಣವನ್ನ ತ್ಯಾಗ ಮಾಡಿದ್ದ. ಸ್ನೇಹಿತರೆ, ಇಂದು ತಂದೆ ತಾಯಿಗಳು ತಮ್ಮ ಮಕ್ಕಳಿಗೋಸ್ಕರ ತಮ್ಮ ಇಡೀ ಜೀವನವನ್ನೇ ಮುಡಿಪಾಗಿಟ್ಟಿರ್ತಾರೆ. ಮಕ್ಕಳಿಗೋಸ್ಕರ ಅವರು ಜೀವವನ್ನ ಕೊಡುವುದು ಅವರಿಗೆ ಕಷ್ಟವೇನಲ್ಲ. ಆದರೆ ಇಂದು ಎಷ್ಟೋ ಮಕ್ಕಳಿಗೆ ತಂದೆ ತಾಯಿಗಳೇ ಕಷ್ಟವಾಗಿ ಉಳಿದಿದಾರಲ್ಲ, ಏನು ಮಾಡೋದು?